ಕುಪ್ಪಳು ಕಣ್ಣಾಂಡ ಕಳಂಜ ಕೆಸರಿ ಮಿಸಂಡ ಕಳಂಜ ಜವೇರಿ ಗಡ್ಡಾಂಡ ಕಳಂಜ ದಾರಗೆ ದಡ್ಡಾನೋ ಕಳಂಜ ಪೂಜಾ ಕಡ್ತಾಳೆ.
ವೀಕ್ಷಕರೇ ನಮಸ್ತೆ. ಆಟಿ ತಿಂಗಳು, ಆಷಾಢ ಮತ್ತು ಆಟಿ ಒಂದು ಸಂವಾದಿಯಾಗಿರುವಂತಹ ತಿಂಗಳು. ಉತ್ತರ ಕರ್ನಾಟಕದ ಭಾಗದಲ್ಲಿ ಆಷಾಢ ಅಂತಿದ್ರೆ ಹೆಚ್ಚು ಕಡಿಮೆ ಸ್ವಲ್ಪ ದಿನದಲ್ಲಿ ಇಲ್ಲಿ ಆಟಿ ತಿಂಗಳು ಬರ್ತದೆ. ಆಟಿ ತುಳುವರ ಪಾಲಿಗೆ ಒಂದು ಮಹತ್ವದ ತಿಂಗಳು. ಉಳಿದ ಹನ್ನೊಂದು ತಿಂಗಳು ಒಂದು ಬಗೆಯಾದರೆ ಆಟಿ ಎನ್ನುವಂಥದ್ದು ಅದು ಮತ್ತೊಂದು ಬಗೆಯ ತಿಂಗಳು. ಒಂದು ರೀತಿಯಲ್ಲಿ ನಿಸರ್ಗ ನೀಡುವಂತಹ ಒಂದು ಸವಾಲುಗಳಿಗೆ ನಿಸರ್ಗವೇ ಉತ್ತರ ನೀಡುವಂಥ ಒಂದು ವಿಶೇಷ ತಿಂಗಳು ಆಟಿ. ಆ ಆಟಿ ತಿಂಗಳಿನ ಕುರಿತಾದ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವುದಕ್ಕೆ ಜನಪದ ವಿದ್ವಾಂಸರು, ಪ್ರಸಿದ್ಧ ದೈವನರ್ತಕರು ಆದ ಕೇಪು ಅಜಿಲ ಅವರು ನಮ್ಮ ಜೊತೆಗಿದ್ದಾರೆ. ಅವರೊಂದಿಗೆ ಮಾತನಾಡೋಣ, ಈ ತಿಂಗಳಿನ ವಿಶೇಷತೆಯ ಬಗ್ಗೆ ಕೇಳೋಣ. ಆ ಕೇಪು ಅಜಿಲರೇ ನಮಸ್ಕಾರ.
ನಮಸ್ಕಾರ ಸರ್.
ಇತ್ತ ಏನು ಪಳ್ಳಕ್ಕ ಈ ಆಟಿ ತಿಂಗಳು ಒಂಜಿ ವಿಶೇಷ. ಒರಿನ ಪತ್ತೊಂಜಿ ತಿಂಗಳು ಒಂಜಿ ಬಗೆ ಅಂಡ ಈ ಆಟಿ ತಿಂಗಳು ಬೊಕ್ಕೊಂಜಿ ಬಗೆ. ದಾದ ಈ ಆಟಿ ತಿಂಗಳ ವಿಶೇಷ ಪಂಡ ಎಂಚಿನ ಅಜಿಲ್ರೆ?
ಆಟಿ ತಿಂಗಳದ ವಿಶೇಷ ಅಂದ್ ಪಂಡ ಇನಿ ಈ ವಾಣಿಜ್ಯ ಬೆಳೆಯಲು ಬತ್ತನೆ ಹಿಡ್ದಾವರ ಕಂಡಗಳದಾಲ ಅಜ್ಜಿ ಮಾಂತ ಹಳಕ್ಕ ಪೋತನು ಮಾಂತ ಇತ್ತನೆಲ್ಲ ಪಡೀಲು ಬಿಡ್ತೀರಿ.
ನಂದು
ಇತ್ತನೆಗೆ ವಾಣಿಜ್ಯ ಬೆಳೆ ತೋಟ ತೊಡಿಗೆ ಇಂಚಿನ ಮಾಂತ ಮಲ್ತೊಂದುಲ್ಲೆರ್.
ಇತ್ತೆ ಕೆಸರು ಗದ್ದೆಗೆ ಬೋಡಾತೆ ಅಲ್ಲಲ್ಲ ಒಂಜೊಂಜು ಉಂಡು ಆತ
ಆ ಆ ಒಂಜೊಂದು ಉಂಡ ಆತೇನೆ. ಈ ಆಟಿದ ಗೊಬ್ಬುಲು ಆಟಿದ ಒಂಜಿ ದಿನ ಕೆಸರು ಗದ್ದೆ ಆಟ ಇಂಚಿನ ಮಾಡೋದು.
ಅಂದ ಅಂದ ಅಂದ
ಅಪ್ಪಗ ಮಾತೆರೆಗಳ ಕಂಡಗಳ ಇತ್ತಂಡ್ರಿ. ಪ್ರತಿ ಒಂಜಿ ಇಲ್ಲಾಡ್ಲ ಒಂಜಿ ಕದಿಕೆ ನೆನಪು ಇತ್ತು ಬೇತಂಡ್ರಿ. ಮಲ್ಲ ಮಲ್ಲ ಆಸ್ತಿ ಬದುಕು ತಕ್ಕಲು ಅಥವಾ ದಿಂಜ ಕಂಡಗಳ ಇತ್ತನಲ್ಲ ಒಂಜಿ ಪತ್ತಾಯ ಅನ್ಪುಣ ಇತ್ತಂಡ್ರಿ. ನಾಲು ಎರುಳು ಗೋಣೇರು ಕಟ್ಟದು ಬಾಡ್ದಿತ್ತ. ನುಗ ನಾಯರ್ ಇತ್ತಂಡ್ರಿ. ಇತ್ತ ಅವು ದಾಲಜಿ ನುಗ ನಾಯರ್ನ ತುವಿಯರ್ನೇ ಬಂಗ ಅಂತೂ ಈ ಕಾರ್ತಿಯೊಲ್ಡು ಬೆನ್ನಿ ಬೇಸಾಯ ಪೂರ ಮುಗಿಂಡು. ಬೆನ್ನಿ ಬೇಸಾಯ ಮುಗಿನಾಗ ಅಪಗ ಸೌಹಾರ್ದತೆ ಈ ಒಂಜಿ ಬೈಲ್ ದಕ್ಕಲು ಪತ್ತು ಪದಿನೈದು ಇಲ್ಲಿ ತಿಂದಂಡ ಒರಿಯನ ನಾಟ್ಯ ಅವ್ರದಂಡ ಈ ಪದ್ನಾಲು ಇಲ್ಲಿ ತಕ್ಕಲ್ಲ ಅಡೆ ಬರುವೇರು.
ಬರೋಡು.
ಕೂಡಾಡಿಗೆಟ್ಟು ಕೆಲಸ ಆಯ್ತಂడి. ಅಪ್ಪಾಗ ಸ್ವಲ್ಪ ಒಣಸಿಗೆ ಜನ ಜಾಸ್ತಿ ಅಂಡು. ಹದಿನೈದು ಇಲ್ಲ ತಗಲೆ ಬೇಲೆ ಇವತ್ತು ಹದಿನೈದು ಜೊತೆ ಎರುಳುಲ್ಲ ಹದಿನೈದು ಜನ ಬೇಲೆ ಬತ್ತದೇರು ಅಕ್ಕಳಿಗೆ ಒಣಸು ಕೊಡೋಡು. ಇತ್ತಿನ ಅರಿನು ಮತ್ತು ಬೈಪದು ಉಪ್ಪು ಇತ್ತಿನ ತೌತೇನ ಪೆಲತ್ತಾರಿ ಅವು ಒಂದು ಎಡ್ಡೆ ಒಂಜಿ ಸಾರು ಮಲ್ತು ಬತ್ತನಕ್ಲೆಗೆ ಒಂಜಿ ಬಂಜಾರು ಉಣೋಡು ಅಕ್ಲೆ ಕೆ ಬೇಲೆ ಮಲ್ಪೇರು ನನ್ಪ ಉದ್ದೇಶ ಮಾತೈತಲ್ಲ. ಅಂತ ಈ ಬೆನ್ನಿ ಬೇಸಾಯ ಪೂರ ಮುಗೀತಾನಾಗ ಇಲ್ಲ ಮಲ್ತನ ವಸ್ತುಲ್ಲ ಪೂರ ಮುಗ್ಯ. ಐಕ್ಕೆ ಹಿರಿಯಾಕ್ಲು ಗಾದೆ ಮಲ್ತನ ಎಂಚ ಪಂಡ ಆಟಿಡು ಅಟ್ಟಾಡಿತ್ತೇರು ದಾಲಜ್ ಅಳಕ್ಕ ಹೋತುಂಡು ಪೂರಾ ಖರ್ಚು ಆತು ಹೋತುಂಡು.
ದಾಲಜ್ಜಿ
ಅಪ್ಪ ದಾದ ಮಲ್ಪುಣ ಬರ್ಸ ಜಿರಿ ಜಿರಿ ಬರ್ಸ ಆರಾದ್ರೆ ಬರ್ಸ ಅವಳವಳು ವರತ್ತ ನೀರು ಸಾಧ್ಯತೆ ನಡಪೇರ ಬಲ್ಲಿ ಗುಂಡಿ ಗುರುಪು ಮಣ್ಣು ಮಾತ ಮೆದು ಅವನು ತಿಪ್ಪುಣ ಸಂದರ್ಭ.
ಅಪಗೈತೆ ಸಂಕಲಜ್ಜಿ
ಆ ಇತ್ತದಲಕ ಸಂಕಲದ್ದಿ ನಾಲು ರೆಡ್ ಬೆದಿರ್ನ ಅಥವಾ ಕಮ್ಮುನ ಪಾಡ್ತ ಪಾಡ್ತ ಅಂಚಿಂಚಿ ಕಡಪೋಡು ಭಾರಿ ಕಷ್ಟದ ದಿನ. ತೋಡ್ತ ಬರಿಟ್ಟೆ ಉಂಟ ಪಾವೇರಿ ನನ್ಪುನ ಒಂಜಿ ತುಚ್ಚುನ ಒಂಜಿ ಪ್ರಾಣಿ ಅವು ತೋಡ್ತ ಬರಿಟ್ಟೆ ಉಂಟ ಅವು ತುಚ್ಚುಡು ಕಾರ್ಗು ಕಾಡ್ತ ಬರಿಟ್ಟೆ ಉಂಟ ಉಂಬುಲು ತುಚ್ಚುಂಡು ನೀರ್ತ ಬಯ್ಯಾನಾಗ ಉಮಿಳಿಲು ರೋಗ ರುಜನೆ ಅವು ಒಂದು ಆನಂತ ಅವಾಗ ರೋಗ ರುಜನೆಲ್ಲ ಬರ್ಪುಣ ದಿನ ಅವು. ಅವ ರೀತಿ ಒಣಸುಗಳ ಮಲ್ಪೈತಿ ಒಣಸುಗಿದ್ದ ಅಂದ್ರೆ ಪುಣ ತಾನೇ ಅಲ್ಪೇರು ಬೆದ್ರ ತಗೊಂಡಲ್ಲಿ ತಡಿಕೊಂಡು ಕಣಿಲೆ ಮಾಡತ್ತುಂಟು. ಅವಳು ಅಳಂಬು ಲಕ್ಕದಿತ್ತುಂಡು ಅಳಂಬು ಬೆಜ್ಜೊಂಡು ತತ್ತುಂಡು ಅವಳು ಜಾಗೃತೆ ಇಟ್ಟು ಮಾಂತ ಅಳಂಬುಲು ಕೊಡತ್ತು ಗಜ್ಪು ಮಲ್ತುಂಡು ತಿನ್ನಿಯರ್ಲ ಬಲ್ಲಿ ಅక్కడ ಗೊತ್ತುಂಡು ಅಲ್ಲಿ ತಗಲಿ ಇಂಚಿನೇ ಪರಿಪೋಡು ಇಂಚಿನ ಅಳಂಬು ಅವಳು ಕೇನೆ ಕಿರಂಗು ತಜಂಕ್ ಪೂಂಬೆ ಇಂಚಿನ ಮಾಂತ ಕೊಣತದ್ದು ಜೀವನ ಮಲ್ಪೈತೇರು.
ಒಂಜಿ ಒಂಜಿ ತಿನಸುತ್ತ ಫ್ಯಾಷನ್ ಆಟಿಗೆ
ಅಂದ್ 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 ಹಾಂ ಆಯ್ ಆಟಿದ ಪಾಯಸ ಜೋಕುಲೆ ಅಂತ ಆಟಿದ ಪಾಯಸ. ಆಟಿ ಅಮಾಸೆ ಬತ್ತನ ನನಗ ಆ ಎಲ್ಲ ಆಟಿದ ಅಮಾಸೆ ಎಲ್ಲ ಪೇರು ಬರು ಮರ್ದು ಬರಿಯರುಂಡು ಆ ಅಂದ್ವಂತ ಪಾಲೆ ತಮರನು ದುಂಬು ನನೆಯ ಪೋತು ದೀಡೋಡು ತೂವೋಡು ತೂತಾಯ ಸರಿಯಾದ ಗುರ್ತ ಮಲ್ತ ನೋಡು ಮನತ್ತಾನೆ ಪುಳ್ಯ ಕೇಲ್ಗು ಅವುಗಳ ಪುಳ್ಯ ಕೇಲ್ಗು ದುಂಬು ತಕಾಲೋತ್ತ ಸ್ಥಿತಿಯ ಬೇತೆ ಬೆತ್ತಲೆ ಆತು ಪೋಡಿಗೆ ಇತ್ತಂತ ಬೆತ್ತಲೆ ಪೋಯ್ಜಿಂದಲ್ಲ ಕೊಂಡಾರ್ ಪೇರು ಪಾಲೆದ ಕೆತ್ತನ್ನು ಕಟ್ತು ಕೊತ್ತದು ಕೊಡತ್ತದು ಐನು ರಸದಿತ್ತದು ಐಕ್ ಜೀರಿಗೆ ಬೆಳ್ಳುಳ್ಳಿ ಅಂತ ಪಾಡಿಯರ ಪಾಡಿನ ಕ್ರಮ ಉಂಟು ಐನು ಮರ್ತು ಬರ್ಪಣ. ಅವಾಗ ಐಟ್ ಆನಿ ಅಮಾವಾಸ್ಯೆ ತಾನಿ ಪ್ರತಿ ಒಂಜಿ ಗಿಡಮೂಲಿಕೆಲ್ಲ ಬತ್ತದು ಈ ಪಾಲೆತ ಮರಕ್ಕೆ ಸೇರ್ಪಗೆ ಅಂತ ಹಿರಿಯಾಕ್ಲು ಬಂದ್ಪುಣಂಜಿ ಗಾದೆ.
ಗುಣ ಬರ್ತಂಡು
ಆ ಐಕ್ ಮಾಂತಾ ಮರ್ದುಲ್ಲ ಅಣಿ ಆ ಪಾಳೆತ ಮರಷ್ಟು ಸೇರ್ತಿತ್ತು ಹೇಳ್ತಾವ್ರೆ.
ಅಂದ ಅಂದ್ ಆ ಮರ್ದ ಬರ್ನ ಒಂಜಿ ವರ್ಷದಾತು ಆ ಕಾಯಿಲೆ ಕಸಾಲೆ ಬರ್ಪುಜಿ ಇಂದತ.
ಒಂಜಿ ವರ್ಷದ ಬರ್ಪುಜಿ ಅನ್ಕೊಂಡು ಅರ್ಥ ಅಲ್ಪ ಇತ್ತಂಡು.
ಹ್ಮ್
ಅವು ಒಂಜಿ ವಿಷಯ ಅಂಚಾಂಡು. ಎರಡನೇ ನನದಂಡ ಆಟದ ಅಮಾಸಾಯಿ ಕೂಡಲೇ ಒಂಜಿ ದೊಂಬು ಬತ್ತುಂಡು. ದೊಂಬು ನಂಡ ತಡೆಯವರ ಅಲ್ಲಿಗೆ ಆಟಿದ ದೊಂಬು ಆನೆತ ಬೆರಿ ಬಿಡವು ಅಂತ ಈ ರೀತಿದ ಗಾದೆ.
ಆನೆತ ಬೆರಿ ಪುಟಾವು. ಹ್ಮ್
ಬುಕ್ಕ ಇತ್ತು ಕೆಲವು ದಕ್ಕಲೆ ಅಲ್ಪ ಇಪ್ಪನಿಗೆ ಆಟಿ ಬೆಲಕ್ಕಾಯಿನಂತ ಅವು ಕೊಯ್ಯರದೇವು ಆಟಿನ ಮಾತ್ರ ಬಂದು ನಾನು ಆನು ಅವು ಆ ಇಲ್ಲ ತಕ್ಕಲಿಗೆ ಜೋಕುಲಿ ವಾಲಿಗೆ ಅವು ಸರಿ ಆಪೇತಂಡು.
ಹ್ಮ್ ಹ್ಮ್
ಆ ತೋರ್ತರಿಗೂ ಹಾಂ ಬೆನ್ನಿ ಬೇಸಾಯ ಪೂರ ಮುಗಿಂಡು ಆಟಿ ಅಮಾಸೆಲ ಬತ್ತಂಡು ತಜಂಕ ತಿಂದು ತಾಂಡು ಕೇನೆ ತಿಂದು ತಾಂಡು ಏನು ಕಣಿಲೆ ತಿಂದು ತಾಂಡು ಮಾಂತಾ ವಸ್ತುಲ ಕೊಡತದೆ. ಬಾವು ಮಾಂತ ಆರೋಗ್ಯಕ್ಕೆಲ್ಲ ಅವು ಒಂಜಿ ಆಯುರ್ವೇದ ಮರ್ದಲ ಐತು ಶಕ್ತಿಲ ಉಂಡಿಗೆ ಅಂಚಾದಿಪ್ಪ ನಾವು ಮಾತಾಂಡು. ನಾನು ಎಂಕಲ್ನೊಂಜಿ ಗುಳಿಗೆ ಉಳ್ಳಿ ಆಗ ಒಂಜಿ ಅಗ್ಗೇಲು ಕೊರ್ತು ಬಿಟ್ಟ ಆಟಿಡು ಮಾಂತ ರೂಢಿ ಆಂಡು. ಆ
ಬಾಕಿ ಮಾಂತ ವಾ ದೈವಗಿಲ ಒಂಜಿ ನೇಮ ಅಗೆಲು ಇಜ್ಜಿ ಆಂಡ ಗುಳಿಗಾಗಲ ಕಲ್ಲುರೊಟ್ಟಿಗೆಲ ಮಾಂತ ಅದ.
ಇದ್ದಿದ್ದು ಕಲ್ಲುರ್ಟಿಗಳು ಮಾತ್ರ ಗುಳಿಗಾಗ್ಲ ಕಲ್ಲುರ್ಟಿಗ್ಲ ಮಾತ್ರ ಅಂದ್ ಪಂಡ ಅವು ಹಿರಿಯಾಕಲೊಂಜಿ ಪಾತ್ರ ಉಂಡು.
ಹ್ಮ್ ಅಕಲು ಗಟ್ಟ ಬರ್ತುಜೇರು. ಹ್ಮ್
ದೇಶ ಪತ್ತನಾಜೆ ತೂಕ ದೈವಲು ಮಾತ್ರ ಗಟ್ಟಾಗ ಪೋಪುನ ಅಂದಂತ.
ಹ್ಮ್
ಗಟ್ಟಾಗ ಪೋಪುನ ಅಂದಂಟ ಮುಲ್ಪಲ್ಲ ಕೈತಲತ್ತು ಒಂಜಿ ಲೆಕ್ಕಾಚಾರ ಬಟ್ಕರ ಸಂದಿಟ್ಟು ಅನ್ಪುಂಡು.
ಹ್ಮ್
ಓ ಗಟ್ಟಾಡು ಪುಟ್ಟಿಯೇರು ಗಟ್ಟಾಡು ಬಳತ್ತೇರು ಈಶ್ವರದ ಅಪ್ಪಣೆ ತೆತ್ತೊಂಡೇರು ಪಾರ್ವತಿನ ವಂದನೆ ಮಲ್ತೊಂಡೇರು ಮಿತ್ತು ಮೇಲ್ಲೋ ಕೊಡ್ತು ತಿರ್ತು ತಿರ್ಲೋಕೋಗು ಪಯಣ ಬತ್ತೀರು ಆ ಅನ್ಪುಣ ಒಂಜಿ ಸಂದಿಟ್ಟು ಪನ್ಪೇರು.
ಅಂದ್
ಅಂಚಾದಿ ಪುನಗ ಗಟ್ಟ ಅಂದಂಟ ಕೈಲಾಸ ಅನ್ಪುಣ ಅರ್ಥ ಮಲ್ತನೊಲ್ಲಿ ಕೈಲ ಶಿವಗಣಕುಲ ಏನು ಹೇಳ್ತಾವಲ್ಲ ಶಿವನಾಡಿಗೆ ಪೋಪೇರು ಅನ್ಪುಣ ಪೋಪೇರಿಗೆ ಬುಕ್ಕ ಅನ್ಪುಣ ಸೋಣೊಟ್ಟಿಗೆ ಸೋಣೊಟ್ಟು ಬತ್ತಂತಣ ಸೋಣೊಟ್ಟಾಗ್ಲು ಬರಿಯಾರಣ ಮುಪ್ಪತ್ತು ದಿನ ಸ್ಥಾನ ಚಾವ ಇಟ್ಟು ದೀಪ ಬತ್ತಾವಡು ಬಲ್ಪು ಬಯ್ಯ ಬುಲ್ ಅಗ್ಲೇನು ಸ್ವಾಗತ ಅಲ್ಪ್ಯಾರ.
ಹ್ಮ್ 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 ಹ್ಮ್
ಸೋಣೊಟ್ಟು ಬತ್ತೀರು ಬತ್ತದ ಪರ್ಬತ ತಂಬಿಲ ಪರ್ಬ ದೀಪಾವಳಿ ಬುಕ್ಕ ತೊಂದರೆ ಬುಕ್ಕ ಮಾಂತ ನೇಮ ನೆರಿ ಆಯನ ನೇಮ ನೆರಿ ಪ್ರತಿಯೊಂದಿಲ್ಲ ಬುಕ್ಕ ಸುರಾಪಡು ಓಡೆ ಉಂಟ ಪತ್ತನಾಜೆ ಮುಟ್ಟನೆ ಬುಕ್ಕ ಹೆಚ್ಚು ಈ ರೀತಿದ ಹಿರಿಯಾಕಲ್ನೊಂಜಿ ಪಾತ್ರ ಇತ್ತುಂಡು. ಆ ಪ
ಅಂಚಿನ ದೈಹಿಕವಾತ್ ಆರೋಗ್ಯ ಐಕ್ ತಿಂಡಿ ತಿನಸು ಮರ್ದು ಪೂರೈತಂಡು. ಈ ಮಾನಸಿಕ ಗಟ್ಟಿತನಗು ಆಟಿ ಕಳಂಜ ಆತ.
ಅಂದು ಆ ಆಯ್ನಡಿಟ್ಟು ಸರ್
ಹ್ಮ್
ಈ ಆಟಿಗಳು ಒಂಜಿ ಪನ್ಪಿ ಆಟಿಗಳು ನಾನು ಮದ್ಮೆ ಆಯಿನ ಪೊಣ್ಣುಲು ಆಟಿ ತಿಂಗೊಳ್ಟು ಕಂಡನೆಲ್ಲ ಇಪ್ಪೇರವಲ್ಲಿ ಅಕ್ಕಲು ಅಪ್ಪಮ್ಮ ನಾಡೆ ಪೋಡು ಒಂಜಿ ತಿಂಗೊಳ್ತು ಮಟ್ಟಕ್ಕೆ ಅವಳು ಕುಳ್ಳೋಡು ಐಡ್ತು ಮುಕ್ಕನೆ ಇಡೀ ಬರೋಡು ಅನ್ಪುಣೊಂಜಿ ಹಿರಿಯಾಕಲೊಂಜಿ ಗಾದೆ ಮಲ್ತು ಬರ್ತಾರೆ.
ಅಂದು ಅಂದು ಮದಿಮಾಯಿನ ಪೊಣ್ಣು ಆಟಿಗೆ ಇಲ್ಲಾಡೆ ಬರ್ಪು. ಹ್ಮ್ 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 ಹ್ಮ್
ಗಾದೆ ಅತ್ತವು ಇನ್ನಿಲ್ಲ ನಡತುಂಟುಂಡು ಆ ಕಾರ್ಯಕ್ರಮ.
ಅಂದು
ದಾಯಿ ಮಲ್ತೇರು ಅನ್ಪುಣ ವಿಚಾರ ಹೊರ್ತುಲ
ಹ್ಮ್
ಕಂಡಾಣಿ ಬುಡೇತಿ ಮದ್ಮಾಯ ಮದ್ಮಾಳು ಒಟ್ಟಿಗೂ ಒಂಜೇ ಇಲ್ಲಲ್ಲ ಇಪ್ಪೆರ ಬಲ್ಲಿ ನನ್ಪುನ ಉದ್ದೇಶ ಆತಿಪ್ಪಿಯರ್ಲ ಯಾರು ದೇಹ ಸಂಪರ್ಕದಲ್ಲ ಮಲ್ಪೆರ ಬಲ್ಲಿ ದೂರ ದೂರ ಇಪ್ಪೋಡು ಅನ್ನಂತ ಅವು ಆ ಉದ್ದೇಶ ಮಲ್ತೇರ್ನಂತ ಪಣಿಯರ ಪೂಜಿ ಅಂತ ಹಿರಿಯಕಲ್ನ ಒಂಜಿ ಪದ್ಧತಿ ಇಡೀಲ ನಡತ್ತೊಂದುಂಡವು.
ಹ್ಮ್ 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 ಈಗ ಐನ ಜತ್ ಐನ ಒಟ್ಟುಗು ಈ ಶುಭ ಕಾರ್ಯಗಳು ಮದಿಮೆ ಇಂಚಿನ ಪೂರ ನಡಪೆರ ಬಲ್ಲಿ ನಡಪೆರ ಬಲ್ಲಿ ಉಂಟು.
ಆ ಆ ಅಂದ ಆ ಕಾಲ ಅಂಚೆ
ಆ ಕಾಲ ಅಂಚೆ ಇತ್ತುಂಡು ಖರ್ಚು ಮಲ್ಪಣದು ಕಾಸು ಇಜ್ಜಾಂಡು ಅಂಚಿಂಚಿ ಪೋಪುಣ ಅಂಚಿನ ಸನ್ನಿವೇಶ ಇಜ್ಜಿ ಅತ.
ಅಂದ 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 ಅಂಚಾದಿಪ್ಪನಾಗ ಕೈಟ್ ಕಾಸಲಜ್ಜಿ ಬೊಕ್ಕ ಈ ಬರ್ಸದ ಸಮಯ ಅಲ್ಲ ಒಂಜಿ ಚಪ್ಪರ ವಾಡ್ಯರ ಬಲ್ಲಿ ದಿಬ್ಬಣ ಬಾರ ಬಲ್ಲಿ ಬೊಬ್ಬು ಆ ಕಾರ್ಯ ಎಲ್ಲ ಮಲ್ಪೆರ ಬಲ್ಲಿ ಶುಭ ಕಾರ್ಯನ ಮಲ್ಪೆರ ಬಲ್ಲಿ ಅನ್ಪುಣ ಮಲ್ಪೆತ್ ಜೇರು.
ಹ್ಮ್ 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 ಅಂದ ಅಂದ ಸರಿ, ಆಟಿ ಕಳಂಜನ ಬಗ್ಗೆ ಪನ್ನಿ.
ಆಟಿಗಳಂಜನ ಬಗ್ಗೆ ನಂಡ ಆಟಿಗಳಂಜನಂಡ ಪ ಎನ್ನ ಲೆಕ್ಕಾಚಾರ ಒಟ್ಲ ಬೊಕ್ಕ ಎನ್ನ ಅಜ್ಜರು ಮಾತ್ರ ಪಂಡ್ಪೇತೇರು.
ಹ್ಮ್ ಹ್ಮ್
ಅವು ಆಟಿ ಕಳಿಂಜನಂಟ ದೇವೇರು ಮಗ ಈಶ್ವರ ದೇವೇರಿ ಈಶ್ವರ ದೇವರೇ ಕಳಿಂಜನ ವೇಷೊಟ್ಟು ಈ ಊರಿಗೆ ಬತ್ತನ ಭೂಮಿಗೆ ಬತ್ತನ ದಾಯಿನಂಟ ಆಟಿ ತಿಂಗೊಟ್ಟು ಕಷ್ಟದ ದಿನ ಎನ್ನ ಜನಕ್ಕುಲ್ನ ಸ್ಥಿತಿಗತಿ ಎಂಚುಂಡು ಅಕಲು ಆ ರೀತಿ ಟುಳ್ಳೇರು ಅಕಲಿಗೆ ಕಷ್ಟ ಕಾಯಿಲೆ ಬತ್ತುಂಡ ರೋಗ ರುಜಿನ ಬತ್ತುಂಡ ಆ ನನ್ಪುನ ಉದ್ದೇಶಕ್ಕೂ ತುವ್ಯರ ಬಳತ ಬತ್ತನ.
ಹ್ಮ್ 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 ಅಂದ
ಅವ ಬರ್ ಬರ್ಪಣ ಬರ್ ಎಂಚ ಬರ್ಪಣ ಸೀದಾ ಆರು ತ್ರಿಶೂಲ ಅಂತ ಬತ್ತೊಂದು ಬತ್ತೇರ್ಟ ಜನಕ್ಕುಲೆ ತುವೇರ್ ಇಪ್ಪೇರ ಪೋಡಿಗೆ ಅಂದ ಐಕ್ ಬಾಡತ್ತು ಬೇಡ
ಅಂದ ಹ್ಮ್ ಹ್ಮ್ ಹ್ಮ್
ಒಂಜಿ ಸನ್ನಿ ಒಂದು ಬೇಡರ್ನ ನಮೂನೆಟ್ಟು ಒಂಜಿ ಬೇಟೆಗಾರರ ಅಂಚನೆ ಅಂತೇಳಿ ಅಂತ ಐಕೆಂದೆ ಪನ್ಪುಣ ಎಂಕಲ್ನೇಟ್ ಅಜಲ ನಲ್ಕೆ ಒಂಜಿ ಪರವ ಮೂಜಿ ಪಂಬದ ನಾಲು ಮಲಯನ್ ಪಣಿಕರ್ ಬಣ್ಣರ್ ಈತ ಕೇರಳತ ಬಣ್ಣರು ಪಣಿಕರ್ ಅಂಚಿಗೆ ಇಂಚಿಗೆ ಈ ತುಳುನಾಟು ಈತ ಈತ ಜನ ಉಂಡು ಅಂದ ಅಂದ ಅಕಲ್ಲ ಮಲ್ಪೇರು ಅಂದು ಅಂದು ಕೇರಳಟ್ಟುಂಡು.
ಹ್ಮ್ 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 ಬೇಟೆಗಾರನೆಂದು. ಹ್ಮ್ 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 ಪರವ. ಹ್ಮ್ ಪಂಬದ. ಹ್ಮ್ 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 ಅವರಡ್ಡು ಕೇರಳದ. ಹ್ಮ್ ಹಾಂ ಅಂದು. ಹ್ಮ್ ಹ್ಮ್ ಪರವ ಪಂಬದ ನಲಿಕೆ. ಹ್ಮ್ ಹ್ಮ್ ಅಲ್ಲೆಲ್ಲ ಉಂಡು ಕೇರಳ. ಹ್ಮ್
ಅಲ್ಪ ಈ ಪಣಿಕರ್ನಕಲು ಬೇಡ ಬೇಡಂದೇ ಅನ್ಪುಣ ಬೇಡಂದ ಅನ್ಪುಣ ವೇಷ ಮಲ್ತೊಂಟು ಇಲ್ಲಿ ಇಲ್ಲಿ ಚೆಂಡೆ ಬಟ್ಟುಂಟು ಈ ಆಟ ತಿಂಗಳು ಅಂದ ಒಂಜಿ ಬಾ ಒಂಜಿ ಬಾ ಬಾಲಿನ ಬೇಡನ್.
ಬೇಡ ಅಂದೆ. ಹ್ಮ್ ಅಂದು. ಹ್ಮ್ ಹ್ಮ್ ಹೆಚ್ಚಾದ ಬಾಲೆ ಅತಾ ಬಾಲೆ. ಹ್ಮ್
ಅವೇ ರೀತಿ ಬಣ್ಣರ್ಲ ಮಲ್ಪೇರು ಆಡೀರನ್ ಐನ
ಹ್ಮ್ ಹ್ಮ್ ಸರಿ, ಮೂಲಂಚೆ ಈ ತುಳುನಾಡು ಎಂಚ ನಡಪುಂಡು ವಿಶೇಷವಾದ?
ತುಳುನಾಟು ಕಳಿಂಜ ಅನ್ಪೇರು.
ಹ್ಮ್ ಹ್ಮ್
ಕಳೆ ಕಳಿಂಜ ಕಣ್ಣಿಲ್ಲ ಕಳಿಂಜ ರಡ್ಡು ಇತ್ತನು ದುಂಬು ಪಂಡ ಈಶ್ವರೇ ಪಾರ್ವತಿ ಅನ್ಪಣ ಲೆಕ್ಕ ಅಕ್ಲು.
ಹ್ಮ್ ಹ್ಮ್
ಈ ಕಣ್ಣಿನ ಅನ್ಪುಣಾಳು ವೇಷ ಪಣ್ಣ ವೇಷ ಮಲ್ತತೆ ಒಂಜಿ ಎಲ್ಲಿ ಆಣನ್
ಹ್ಮ್
ಕೈಟ್ ನೆಕ್ಕಿತ ಸೊಪ್ಪು ಅಂತ ಪತ್ತೊಂತು ಬರ್ಪುಣ ಬತ್ತದು ಜಾಲ್ಟ್ ಕಳೆ ನಲ್ತದು ಎಲ್ಲೇ ಜೋಕ್ಲೆ ತರಿಕುವಂತ ಇನ್ನು ಮುಟ್ಟಾರುಂಡು ಇಜ್ಜ ಪಂಡ ಒಂಜಿ ದೃಷ್ಟಿಗಳಿಪುಣಂದಲ ಪುಂಡು ಬುಕ್ಕ ಆ ಜೋಕ್ಲೆ ಬರ್ಪುಣಂಚಿನ ರೋಗ ರುಜಿನ ಪೂರ ನಿವಾರಣೆ ಮಲ್ಪುಣಂದಲ ಆಪುಂಡು.
ಹ್ಮ್
ಅವೇ ರೀತಿ ಕಳಂಜೆ ಬತ್ತದ ನಲಿಪುಣಾಗ ಮುಲ್ಪ ಅಂತ ಕಡಿಮೆ ಅಂತೂ ಮಲಯಾಳ ರಾಜ್ಯೋಟು ಭಾರಿ ಐಕೊಂಜಿ ಮಹತ್ವ ಉಂಡು ಈ ಕಳೆಂಜಾಗ ಕಳೆಂಜಾಗಲ ಆ ಬೇಡಗಲ ಈ ಆಡಿಗಲ ದಯನಂಡ ಅಲ್ಪ ಬತ್ತೆರ್ನಲ್ಲ ತುಳಸಿ ಕಟ್ಟಿಡು ದೀಪ ಹೊತ್ತಾದಿಡ್ಯರು ಇದೆಲ್ಲ ನಡಿಟ್ಟು ದೀಪ ಹೊತ್ತಾದಿಡ್ಯರು ఆయన ಸ್ವಾಗತ ಮಾಡ್ತಾರೆ.
ಅಂದ
ಇತ್ತೆ ದೀಪ ಮುಲ್ಪ ದೀಪ ಹೊತ್ತಾಯಿಜಿಂಡ್ಲ ಬತ್ತನಾಗ ಉಪ್ಪು ಮುಂಚಿ ಪುಳಿ ಮಂಜಾಳು ಕ್ರಮ ಉಂಟು.
ಅಂದು
ಆ ಪದ್ಧತಿ ಕೊರ್ಪೇರು, ದುಡ್ಡು ಕಾಸುಟ್ಲ ಕೊರ್ಪೇರು. ಕಳೆಂಜ ಜಾಲು ಬಿಡ್ತು ಪಿದಾಯಿ ಪೋನಾಗ ಬೊನ್ಯತ ನೀರು ಮಲ್ತದ್ದು ಚೇಪುನಂಚಿನ ಪದ್ಧತಿ ಉಂಟು.
ಇದಾಯ್ತು. ಹ್ಮ್ ಶೇಪುಣಂಚ
ಪಂಡ ಮಾರಿ ಬೀರಿನ ಕಳಿಪುಣ ಅಂತ ಆನಂತ ಬತ್ತನ ಸಾದಿಗೆ ಬೊಲ್ಪಂಕಳ ಇಲ್ಲಿಗೆ ಕೋರಿ ನಾಯಿಗೆ ಅಥವಾ ಜೋಕ್ಳು ಬಾಳೆಲೆಗ್ ಏರೆಗಳ ರೋಗ ರುಜಿನ ದಳ ಬರಿಯರವಲ್ಲಿ ಇದರ ಮಾಂತ ಈ ಕೊಂಡಲ್ಲ ಆನಂತರ ಆ ಹಾಂ ಜೋಕ್ಳು ಅವರ
ಮದಿಮೆ ಆವೊಂದಿತ್ತನ ಪೊಣ್ಣುಲು ಇತ್ತನ ಮದಿಮೆ ಆಯರ ಜೋಕ್ಲ ಒಂದಿತ್ತನ ಪೊಣ್ಣು ಜೋಕ್ಲ ಇತ್ತನ ಜೋಕ್ಲ ಆಯರ ಇಂಚಪುರ ಅದ
ಇಂಚ ಮಾಂತ ನಂಬಿಕೆ ಜನಕುಲ್ನ ಈ ಜನಪದೀಯರ್ನ ನಂಬಿಕೆ ಆ ರೀತಿ ಇರ್ತದೆ ಉಂಡು ಇನ್ನಿಲ್ಲ.
ಅಂದ
ಐಕ್ ಬಳತು ಈ ಆಟಿ ಕಳೆಂಜೆ ಬರ್ಪಣೊಂಜಿ ಪದ್ಧತಿನ ದೀಡೊಂತುಳ್ಳೇರು ಇತ್ತೆಲ್ಲ ಅವು ಅವು ಉಂಟುಂಡು.
ಸರಿ.
ಅವೇ ರೀತಿ ಕಣ್ಣಿ ಕಳೆಂಜಿ ಬುಕ್ಕ ದುಂಬು ಅಂತ ಈ ಕಳೆಂಜೆ ಇಲ್ಲಿಗೆ ಬತ್ತನಂಟ ಇಲ್ಲಿಗೆ ಜಾಲ್ಗೆ ಬತ್ತನಂಟ ಜತ್ತಿರ್ದು ಫೋನಾಗಪ್ಪ ಕಂಡ ಇತ್ತಲ್ದುಲೆ ಜತ್ತಿರ್ದು ಹೋಣ ಕಂಡೋಟೆ ಬೋಡಿಗೆ ಈ ಕಳೆಂಜನ ಚಿರಿ ಈ ಕಂಡತ ಈ ಕೈಕ್ ತಾಗಬೆಟ್ಟು ತಾಗಂಡ ಭಾರಿ ಎಡ್ಡೆ ಎಡ್ಡೆನಂಡ ಭಾರಿ ಬರ್ಲುತ್ತ ಫಸಲು ಬುಳೆ ಬರ್ಪುಂಡು ಅನ್ಪುನ ಒಂಜಿ ನಂಬಿಕೆ ಜನಕುಲ್ಟ ಇತ್ತಲ್ಲಿ.
ಹ್ಮ್ ಹ್ಮ್ ಬುಳೆ ಆಪುಂಡು.
ಈ ರೀತಿ ಬೋಳತ್ತು ಕಳೆಂಜನ ಪ್ರತಿಯೊಂದು ಇಲ್ಲಡಿಗಳ ಕೊಡಪುನ ಪದ್ಧತಿ ಇದು ನಮ್ಮ ದೀಡೋಂತಲಲ್ಲ ಇಲ್ಲಿ ನಡತೋಂತಲ ಉಂಟು.
ಸರಿ ಸರಿ. ಪ್ರಿಯ ವೀಕ್ಷಕರೇ, ಇದು ಆಟಿ ತಿಂಗಳ ಮಹತ್ವ. ಸ್ವಲ್ಪ ಹೊತ್ತಲ್ಲಿ ಎಲ್ಲ ವಿಚಾರಗಳನ್ನು ಕೂಡ ಕೇಪು ಅಜಿಲರು ಹೇಳಿದ್ದಾರೆ. ಈಗ ಆಟಿ ಉತ್ಸವಗಳು, ಆಟಿ ಕೂಟಗಳು ಎಲ್ಲವೂ ಕೂಡ ನಡೀತಾ ಇದೆ. ಆದರೆ ಒಂದು ಕಾಲದಲ್ಲಿ ಅತ್ಯಂತ ಕಷ್ಟದಲ್ಲಿದ್ದಂಥ ತಿಂಗಳದು, ಜನ ಕೂಡ ಕಷ್ಟದಲ್ಲಿದ್ದಂಥ ತಿಂಗಳು. ಆದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ. ಇವತ್ತು ಎಲ್ಲ ತಿಂಗಳು ಕೂಡ ಒಂದೇ ರೀತಿ ಆಗಿದೆ. ಏನೇ ಇರಲಿ, ಈ ಒಂದು ಆಟಿ ತಿಂಗಳಿನ ವಿಶೇಷತೆ ಬಗ್ಗೆ ಉತ್ತಮ ಮಾಹಿತಿಯನ್ನು ನೀಡಿದ್ದಾರೆ ಹಿರಿಯ ದೈವ ನರ್ತಕರು, ಜಾನಪದ ವಿದ್ವಾಂಸರು ಆಗಿರುವಂತಹ ಕೆ ಎಫ್ ಅಜಿಲ್ರವರು. ಸೊಲ್ಮೆಲು ಅಜಿಲ್.
ನಮಸ್ಕಾರ.
ಇದು ಈ ಹೊತ್ತಿನ ವಿಶೇಷ. ನಿರಂತರ suddi ಹಾಗೂ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ಸುದ್ದಿ ನ್ಯೂಸ್ ವೆಬ್ಸೈಟ್ ಹಾಗೂ suddi channel. Camera person Yathish Kadra, suddi ಬಳಗದ ರಮೇಶ್ ನೀರಬಿದ್ರಿ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddinewssullia. ನಮಸ್ತೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.